ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಆಯ್ಕೆ ಮಾಡಿರೋ ಕವನದ ಹೆಸರು ನುಡಿ. ಈಗ ಅದ್ರ ವಾಚನೆ ಮಾಡ್ತೀನಿ. ಬರುವ ಸೃಷ್ಟಿಯ ಬೇಳೆ ಒಡೆದಿದೆ, ಮೊಳಕೆ ಮೂಡಿದೆ, ಶಬ್ದವಾಗಿದೆ, ಶಬ್ದ ಕೇಳಣ್ಣ. ನಿನ್ನ ಪಾಲಿನ ಮಾಟ ಮೂಡಿಸು, ಆಟ ಕೂಡಿಸು, ಕೂಟ ಬಂದಿದೆ ಕಟ್ಟು ಏಳಣ್ಣ. ಒಂದೇ ಬಿಂದುವು ಸುತ್ತು ಕಡೆಗೂ ಒತ್ತಿ ಕಿರಣಿಸಿ ಮೊತ್ತವಾಗಿದೆ, ಬಿತ್ತು ಬೀಳಣ್ಣ. ಮರದ ತುದಿ ತುದಿ ಹಣ್ಣುಗೊಳ್ಳಲು ಕಣ್ಣು ತೆರೆದಿದೆ, ಮಣ್ಣ ನರಳಿಸಿ ಕಿಚ್ಚು ಏಳಣ್ಣ. ಇದೊಂದು ಬಹಳ ಪುಟ್ಟ ಕವನ, ಆದ್ರೆ ಇದು ನನ್ಗೆ ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಇದು ನನ್ಗೆ ಹಂತ ಹಂತವಾಗಿ ಅರ್ಥ ಆಗಕ್ ಶುರು ಆಯ್ತು. ಇನ್ನ ಇವಾಗ ಹಂತ ಹಂತವಾಗಿನೂ ಅರ್ಥ ಆಗ್ತಾ ಇದೆ. ಮೊದ್ಲಿಗೆ ನಾನು ಇದು ಓದಿದಾಗ ನನ್ಗೆ ಅನ್ಸಿದ್ದು ಒಂದ್ ರೀತಿಯ ಭರವಸೆ. ಯಾಕಂದ್ರೆ ಈಗಿನ ನನ್ ಜೀವನದಲ್ಲಿ ಬಹಳಷ್ಟು ಪ್ರಶ್ನೆ ನಂಗೆ ಕೇಳೋದು ಜನ, ನೀನ್ ಮುಂದೆ ಏನ್ ಮಾಡ್ತೀಯಾ, ಯಾವ ಕಡೆ ಹೋಗ್ತಿದ್ಯಾ, ಸೈನ್ಸ, ಇಂಜಿನಿಯರಿಂಗ್, ಅದೆಲ್ಲ ಪ್ರಶ್ನೆ ಕೇಳ್ತಾರೆ. ಆದ್ರೆ ಇದನ್ನ ಓದಿದಾಗ ನನಗೆ ತಕ್ಷಣ ಅನ್ಸಿದ್ದು ಸಮಾಧಾನ ಮತ್ತೆ ಭರವಸೆ. ಆದ್ರೆ ಮತ್ತೆ ಇದನ್ನ ಸ್ವಲ್ಪ ಮನನ ಮಾಡ್ಕೊಂಡಾಗ ಒಂದು ಬೀಜ ದೊಡ್ಡ ಮರ ಆಗೋದು, ಮರವಾಗಿ ಬೆಳೆಯೋದು, ಅದರದ್ದೊಂದು ಚಿತ್ರ ನನ್ಗೆ ಮೂಡ್ ಬಂತು. ಆವಾಗ ನಂಗಿದು ಒಟ್ಟಾರೆ ಅವರು ಬೆಳವಣಿಗೆ ಬಗ್ಗೆ ಮಾತಾಡ್ತಿದ್ದಾರೆ, ನಾವು ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಅಂತ ಅರ್ಥ ಆಯ್ತು. ಆದ್ರೆ ಅದನ್ನ ಮತ್ತೆ ಇನ್ನ ಕಾಲ ಕೊಟ್ಟು ಅದನ್ನ ಮತ್ತೆ ನೋಡಿದಾಗ ಶ್ರೀ ಅರವಿಂದ್ ಅವ್ರು ಹೇಳೋ ಕೆಲವು ಸಾಲುಗಳು ನೆನಪಾದ್ವು. All creation is expression by the word ಅಂತ. ಅಂದ್ರೆ ಆಮೇಲೆ ಆಲ್ ಕ್ರಿಯೇಷನ್ is becoming ಅನ್ನೋ ಅವ್ರು ಹೇಳಿದ ಕೆಲವು ಮಾತುಗಳು ಮತ್ತೆ ಅವರ ಈ ಕವನ ಅದು ಎರಡರಲ್ಲೂ ಹೇಗೆ ಅದು ಒಂದೇ ತರ ಇರೋದು ಹೇಳ್ತಿದ್ದಾರೆ ಅಂತ ಅನಿಸ್ತು. ನನ್ ಸುತ್ತಮುತ್ತಲು ಇರೋದು ಅಥವಾ ಎಲ್ಲವೂ ಪಕ್ವತೆ ಕಡೆಗೆ ನಡೀತಾ ಇದೆ, ಆ ಪಯಣ ಇದೆ ಅನ್ನೋದು ನನ್ಗೆ ಈ ಕವನದ ಶಕ್ತಿ ಒಳಗೆ ಕಂಡ್ಬಂತು.
ಧನ್ಯವಾದಗಳು ವಚನ. ಈ ಕವನದ ಬಗ್ಗೆ ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ಬೋದು. ನನಗೆ ಇಷ್ಟ ಆಯ್ತು ಕವನ, ನೀವು ಓದಿದ್ದು ಇಷ್ಟ ಆಯ್ತು. ಬಹಳ ದಿನಗಳ ನಂತರ ಕೇಳಿಸ್ಕೊಂಡಿದ್ದು ಅದು ಖುಷಿ ಆಯ್ತು. ಬೇರೆದವ್ರು ಯಾರಾದ್ರೂ ಇದ್ರೆ ಮಾತಾಡ್ಬೋದು.
ಬಹಳ ಚಂದ ಓದಿದೆ ವಚನ. ನಿನ್ನ ಓದು ಮತ್ತು ನಿನ್ನ ಅರ್ಥೈಸುವಿಕೆ ಇದೆಯಲ್ಲ, ನಿನ್ನ ವಯಸ್ಸಿಗೆ ಅದು ಸಹಜವಾಗೇ ಬಂದಿದೆ ಈಗ ಆ ಕವನದಲ್ಲಿ. ಆಮೇಲೆ ನಿನಗಿರೋ ನೂರಾರು ಪ್ರಶ್ನೆಗಳು ಎಲ್ಲರಿಗೂ ಎಲ್ಲಾ ಹಂತದಲ್ಲಿ, ಈ ಹಂತದಲ್ಲಿ ಎಲ್ಲರಿಗೂ ಬರುವಂತ ಪ್ರಶ್ನೆಗಳೇ ಅವು. ಹೀಗಾಗಿ ನೀನು ಆ ಕವನದ ಮೂಲಕ ಆ ಪ್ರಶ್ನೆಗೆ ಉತ್ತರನ ಕಂಡ್ಕೋತಾ ಇದೀಯಾ ಅಂತ ಅನ್ಸುತ್ತೆ. ಹೀಗಾಗಿ ಎಲ್ಲಾನು ಚೆನ್ನಾಗಿತ್ತು ನಿನ್ನ ಓದು, ನಿನ್ನ ಎಕ್ಸ್ಪ್ಲನೇಷನ್ ಬಹಳ ಚಂದ ಹೇಳಿದಿ ನೀನು.
ವಚನಾಗೆ ನಾನು ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳ್ಬೇಕು. ಯಾಕೆಂದ್ರೆ ಈ ವಯಸ್ಸಿನ ವಿದ್ಯಾರ್ಥಿಗಳು ದ ರಾ ಬೇಂದ್ರೆ ಅವರ ಬಗ್ಗೆ, ಅವರ ಕಾವ್ಯದ ಬಗ್ಗೆ ಚಿಂತನೆ ನಡೆಸೋದೇ ಒಂದು ಅದ್ಭುತ ಅಂತ ಹೇಳ್ಬೋದು ಈ ಕಾಲಘಟ್ಟಕ್ಕೆ. ಹಾಗಾಗಿ ಅವಳ ಒಂದು ಪ್ರಬುದ್ಧತೆಯ ಒಂದು ಚಿಂತನೆ ನನಗೆ ತುಂಬಾ ಇಷ್ಟ ಆಯ್ತು. ಆಗ್ಲೇ ಇವರು ಗಣನಾಥ್ ಸರ್ ಮಾತಾಡುವಾಗ ನಂಗೇನೋ ಸಿಗ್ನಲ್ ಪ್ರಾಬ್ಲಮ್ ಆಯ್ತು. ಸದ್ಯಕ್ಕೆ thank god ಬಂದಿದೆ. ವಚನ ಹೀಗೆ ಮುಂದುವರ್ಸು. ಯಾಕೆಂದ್ರೆ ನಾನು ಸುಮಾರಷ್ಟು ಉಪನ್ಯಾಸಗಳಿಗೆ ಹೋದಾಗ ತುಂಬಾ ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನ ಕೇಳ್ತೀನಿ ವಿದ್ಯಾರ್ಥಿ ವೃಂದಕ್ಕೆ. PUC, degree, college ಮಕ್ಕಳಿಗೆ ಕೇಳಿದಾಗ ಅವರು ಏನೋ ಒಂದು ಹಾಸ್ಯಾಸ್ಪದ ಅಥವಾ ಅದೇನೋ ಒಂದು ಕೀಳಿರಿಮೆ, ಈ ರೀತಿಯ ಅನುಭವಗಳೂ ಕೂಡ ನನಗೆ ಸಿಗತ್ತೆ. ಆಗ ತುಂಬಾ ಯೋಚನೆ ಆಗತ್ತೆ, ಇಷ್ಟು ಒಂದು ಜ್ಞಾನನು ನಮ್ಮ ಕನ್ನಡ ಸಾಹಿತಿಯ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ ಒಲವನ್ನ ಮೂಡಿಸಿಕೊಳ್ಳದ ವಿದ್ಯಾರ್ಥಿ ವೃಂದ ಇವತ್ತು ಸೃಷ್ಟಿ ಆಗ್ತಾ ಇದೆಯೇನೋ ಅಂತ ಒಂದು ಕಡೆ ಚಿಂತೆ, ಇನ್ನೊಂದು ಕಡೆ ಚಿಂತನೆ ಮೂಡುವ ಸಮಯದಲ್ಲಿ ವಚನಳಂತಹ ವಿದ್ಯಾರ್ಥಿಗಳು ಇನ್ನೊಂದಷ್ಟು ಜನ ಬರ್ಲಿ ಅಂತ ಆಶಿಸ್ತಾ ಧನ್ಯವಾದಗಳು ಸರ್.
ವಚನ ತುಂಬಾ ಚೆನ್ನಾಗಿತ್ತು. ಪುಟ್ಟದಾಗಿತ್ತು ಕವನ, ವಾಚನನೂ ಅಷ್ಟೇ ಸೊಗಸಾಗಿತ್ತು. ನನಗಿಲ್ಲಿ ಮುಖ್ಯವಾಗಿ ಒಂದು ಕವನ, ಕಾವ್ಯ ಅಥವಾ ಕತೆ ಇರ್ಬೋದು, ಏನ್ ಮಾಡ್ಬೋದು ಅನ್ಸುತ್ತಂದ್ರೆ ನಮ್ಮಲ್ಲಿರೋ ಎಷ್ಟೋ ಪ್ರಶ್ನೆಗಳಿಗೆ ಒಂದು ಇಷ್ಟು ಶಕ್ತಿ ಕೊಡುತ್ತೆ. ಈಗ ಸಮಾಧಾನ ಅಂತ ಆಯ್ತು ಅಂತ ಅಂದಾಗ, ಅಥವಾ ನಮ್ಮಲ್ಲಿ ಏನೋ ಒಂಥರ ಆ ಸನ್ನಿವೇಶ ಕಾಡ್ತಾ ಇರುತ್ತೆ, ಅದಕ್ಕೆ ಏನೋ ಒಂದು ಉತ್ತರವಾಗಿ ಒಂದು ಕವನ ಸಿಗುತ್ತೆ, ಒಂದು ಕತೆ ಸಿಗುತ್ತೆ, ಅಥವಾ ಯಾರೋ ಒಂದು ಹೇಳಿದ್ದು ಒಂದು ವಿಚಾರಗಳು ಅನ್ಸುತ್ತೆ, ಅದು ನಾವು ತಗೋಬೇಕಂತ ಅನ್ಸುತ್ತೆ. ಇಲ್ಲಾಂದ್ರೆ ನಮಗೆ ಏಕಮುಖವಾಗಿ ನಾವು ಆಲೋಚನೆ ಮಾಡ್ತಾ ಇರ್ತೀವಿ, ಓ ಈ ತರ ಅಲ್ಲ ಈ ತರ ಅಂತ ಅನ್ಸಿದಾಗ ತುಂಬಾ ತುಂಬಾ ನಮಗೆ ಒಂಥರ ಭರವಸೆ ಮೂಡುತ್ತೆ. ಖಂಡಿತ ನನಗೆ ಇಷ್ಟ ಆಯ್ತು ಕವನ. ಧನ್ಯವಾದ.
ವಚನ ಓದಿದ್ದು ನಂಗೂ ಬಹಳ ಇಷ್ಟ ಆಯ್ತು, ಬಹಳ ಚೆನ್ನಾಗಿ ಓದಿದೆ ವಚನ. ಮತ್ತೆ ಈ ಸಾಹಿತ್ಯದ ಬಗ್ಗೆ ಈ ವಯಸ್ಸಿಗೆ ಇಷ್ಟೊಂದು ಆಸಕ್ತಿ, ಅದರಲ್ಲಿ ಅಷ್ಟು ಆಳಕ್ಕೆ ಇಳಿದು ಅರ್ಥ ಮಾಡ್ಕೊಳ್ಳುವಂಥದ್ದು, ಮತ್ತೆ ಅದರ ನಾನಾ ಡೈಮೆನ್ಷನ್ಸ್ ಏನೇನ್ ಇರ್ತೋ ಡಿಫ್ರೆಂಟ್ ಡೈಮೆನ್ಷನ್ಸ್ ಆಳಕ್ಕೆ ಇಳ್ದು, ಮತ್ ನಂಗೆ ಬಹಳ ಇಷ್ಟ ಆಗಿದ್ದು ಅಂದ್ರೆ ಅರವಿಂದ್ ಅವ್ರ ಎಕ್ಸಾಂಪಲ್ ಕೋಟ್ ಮಾಡಿ ಹೇಳುವಷ್ಟು ಎತ್ತರಕ್ಕೆ ಬೆಳೆದಿದ್ದಾಳಲ್ಲ ನಮ್ಮ ವಚನ ಅಂತ ಅನಿಸ್ತು. <laughs> ಈ ಎಲ್ಲಾ ವಯಸ್ಸಿನ ಮಕ್ಕಳು ಹೀಗೇನೆ ಇದೇ ರೀತಿ ಮಾಡ್ಲಿ ಅಂತ ಆಶಿಸ್ತೀವಿ. ಆದ್ರೆ ಈ ಎಲ್ಲಾ ಡಿಸ್ಟ್ರಾಕ್ಷನ್ಸೇ ಬಹಳ ಆಗೋಗ್ಬಿಟ್ಟೈತೆ ಮಕ್ಳಿಗೆ, ಈ ಮಕ್ಳಿಗೆ. ಹಂಗಾಗಿ ಎಲ್ರೂ ಈ ರೀತಿನೇ ಬೆಳಿಬೇಕಪ್ಪ. ನಂಗೆ ಬಹಳ ಖುಷಿ ಅನ್ನಿಸ್ತು ವಚನ ಓದಿದ್ದು.
ನನ್ನೊಂದೆರಡು ಮಾತಿದಾವೆ. ಇಲ್ಲಿ ಮೊದಲಿಗೆ ಶಬ್ದದ ಬಗ್ಗೆ ಬರುತ್ತೆ ಅಲ್ವಾ ವಚನ ಮೊದಲೇ ನುಡಿನಲ್ಲಿ. ಅದೊಂದು ಸ್ವಲ್ಪ ಓದೋಕ್ಕಾಗತ್ತಾ? ಇನ್ನೊಂದ್ಸರಿ ಆ ಪದಗಳನ್ನು ಕೇಳಿಸ್ಕೊಂಡ್ರೆ ಸ್ವಲ್ಪ ನಾನು ಹೇಳೋದಕ್ಕೆ ಸಂಬಂಧಿಸೋದಕ್ಕೆ ಸಾಧ್ಯ ಆಗತ್ತೆ. ಸ್ವಲ್ಪ ಓದ್ತೀಯ ಮೊದಲೇ ನುಡಿ.
ಬರುವ ಸೃಷ್ಟಿಯ ಬೇಳೆ ಒಡೆದಿದೆ, ಮೊಳಕೆ ಮೂಡಿದೆ, ಶಬ್ದವಾಗಿದೆ, ಶಬ್ದ ಕೇಳಣ್ಣ.
ಶಬ್ದ ಕೊನೆಯದು
ಶಬ್ದ ಕೇಳಣ್ಣ.
ಶಬ್ದ ಕೇಳಣ್ಣ. ಇಲ್ಲಿ ಒಂದು ಪ್ರತಿಮೆಯ ಮೂಲಕ ಅದನ್ನ ಒಂದು ಸೃಷ್ಟಿ ಕ್ರಿಯೆಯನ್ನ ಹೇಳ್ತಾ ಹೋಗುವ ಒಂದು ಕವನ ಅಂತ ಅನ್ಸುತ್ತೆ. ಅಂದ್ರೆ ಬರುವ ಸೃಷ್ಟಿಯ ಮೊಳಕೆ ಒಡೆದಿದೆ. ಆಮೇಲೆ ತುಂಬಾ ಆ ಉಪಮೆ ಏನ್ ತಗೊಳ್ತಾ ಇದ್ದಾರೆ, ಆ ಪ್ರತಿಮೆಯನ್ನ ಮುಂದೆ ಅದನ್ನ ರೂಪಕವಾಗಿನೂ ಬಳಸ್ಕೊಂಡು ಹೋಗ್ತಾ ಇದ್ದಾರೆ ಈ ಕವನದಲ್ಲಿ. ಈ ಮೊಳಕೆ ಒಡೆಯೋದು ಅಂತಿದೆ ಅಲ್ಲ, ಬೀಜ ಇರುತ್ತೆ, ಅದು ಮೊಳಕೆ ಒಡೆಯುತ್ತದೆ. ಮುಂದೆ ಒಂದು ಶಬ್ದ ಕೇಳ್ತಾ ಇದೆ, ಅಲ್ಲಿ ಕೇಳೋಣ ಅಂತ ಹೇಳ್ತಾರೆ. ಇದು ಬಗ್ಗೆ ಚರ್ಚೆ ಆಗಿದೆ ಕೂಡ. ಆದ್ರಿಂದ ಬೇಂದ್ರೆ ಅವರನ್ನು ಕೆಲವು ವಿಮರ್ಶಕರು ಆರ್ಷೇಯ ಒಂದು ಆದರ್ಶವನ್ನ ಆಧುನಿಕ ಕಾಲದಲ್ಲಿ ಪ್ರತಿನಿಧಿಸ್ತಾ ಇರುವ ಒಬ್ಬ ಮಹತ್ವದ ಕವಿ ಅಂತ ಹೇಳ್ತಾರೆ. ಅಂದ್ರೆ ಈ ಸೃಷ್ಟಿ ಒಂದು ಬಿಂದುವಿನಿಂದ ಆಯಿತು ಅಂತ ಅನ್ನೋದು ಒಂದು. ಎರಡನೇದು, ಅದು ಸೃಷ್ಟಿಗೆ ತೊಡಗಿದಾಗ ಮೌನದಿಂದ ಮುಂದೆ ಅದು ಶಬ್ದ ಬರುತ್ತೆ. ಈ ರೀತಿ ಇದು ಒಂದು ಒಂದು ಆಶಯವಾದ ಒಂದು ಬಹಳ ಆಳವಾದ ಆಧ್ಯಾತ್ಮಿಕ ಅರ್ಥ ಹೊಂದಿರುವ ಈ ಶಬ್ದ ಮತ್ತು ಸೃಷ್ಟಿ ಸಂಬಂಧಿಸಿದ ಬೈಬಲಲ್ಲಿನೂ ಕೂಡ ಕೆಲವು ನಮಗೆ ಹಳೆಯ ಒಡಂಬಡಿಕೆಗಳಲ್ಲಿ ಕಾಣಿಸ್ತಾ ಇದ್ದಾವೆ. ಕೆಲವು ಕಥೆಗಳನ್ನ ನಾವು ನೋಡ್ಬೋದು ಕೂಡ. ಈ ಶಬ್ದ, ಸೃಷ್ಟಿ, ಸೃಷ್ಟಿ ಪೂರ್ವದ ಸ್ಥಿತಿ ಇತ್ಯಾದಿ. ಎನಿವೆ ಅದನ್ನ ಹೇಳ್ತಾ ಹೇಳ್ತಾ ಕೊನೆಗೆ ಬರ್ತದೆ ಇಡೀ ಮರವೇ. ಕೊನೆಗೆ ಇಡೀ ಮರ ಅಂದ್ರೆ ಮೊಳಕೆ ಒಡೆಯೋದ್ರಿಂದ ಶುರು ಆಗತ್ತೆ. ಸೊ ಬಹುಶಃ ನಾಲ್ಕನೇ ನುಡಿಗೆ ಬರೋ ಹೊತ್ತಿಗೆ ಇಡೀ ಮರದ ತುಂಬೆಲ್ಲ ಹೂ ಕಾಣಿಸ್ಕೊಳ್ಬೇಕಾಗತ್ತೆ. ಅಂದ್ರೆ ಅದು ಪಕ್ವತೆ. ವಚನ ಶ್ರೀ ಅರವಿಂದ ಅವರ ಒಂದು ವಿಚಾರವನ್ನ ಕೋಟ್ ಮಾಡೋದು ತುಂಬಾ ಸೂಕ್ತನೂ ಇದೆ ಅಂತ ಅನಿಸುತ್ತೆ. ಇಡೀ ಈ ಜೀವನ, ಈ ಸೃಷ್ಟಿ ಪಕ್ವತೆಯರೆಗೆ ಸಾಗ್ತಾ ಇದೆ ಅಂತ. ಅದು ಪಕ್ವವಾಗೋದ್ರ ಕಡೆಗೆ ಇರುತ್ತೆ. ಇಲ್ಲಿ ಸೋಲ್ ಅನ್ನೋದೇ ಇಲ್ಲ ಅಂತನೂ ಹೇಳ್ತಾರೆ. ಇಲ್ಲಿ ಸೋಲೇ ಇಲ್ಲ, ಪ್ರತಿಯೊಂದು ಕೂಡ ಇಲ್ಲಿ ಮೊಳಕೆ ಒಡಿತಾ, ಬೀಜ ಒಡೆದು ಮೊಳಕೆ ಒಡೆದದ್ದು ಎಲ್ಲದೂ ಕೊನೆಗೆ ಒಂದು ಪರಿಪೂರ್ಣವಾದಂತಹ ಪಕ್ವವಾದಂತಹ ಸ್ಥಿತಿಗೇನೆ ಕಾದಿದೆ ಇದು ಅಂತ. ಎಷ್ಟು ಸುಂದರವಾದಂತಹ, ಎಷ್ಟು ಭರವಸೆ ನೀಡುವಂತಹ ಒಂದು ಸಾಲುಗಳು ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಬೇಂದ್ರೆ ಅವರಿಗೆ ಆ ಥರದ ಕಾವ್ಯಕ್ಕೆ ನಾವು ತುಂಬಾ ಋಣಿಯಾಗಿರ್ಬೇಕಾಗಿರುತ್ತೆ. ಯಾಕೆಂದ್ರೆ ತುಂಬಾ ಶಕ್ತಿ ಕೊಡ್ತದೆ ಇದು. ಅಂದ್ರೆ ಕಾವ್ಯದ ಸೌಂದರ್ಯ ಕೇವಲ ಭಾಷಾ ಸೌಂದರ್ಯ ಅಲ್ಲ, ಕೇವಲ ಅಲ್ಲಿರುವ ಪ್ರತಿಮೆಗಳು, ಕೇವಲ ಅಲ್ಲಿರುವ ಕೆಲವೊಂದಿಷ್ಟು ರೂಪಕಗಳಿಗೆ ಸೀಮಿತ ಆಗೋದು ಅಲ್ಲ. ಅದನ್ನ ಬಳಸ್ಕೊಳ್ತಾರೆ, ಆದ್ರೆ ಬಳಸ್ಕೊಂಡು ಅದನ್ನ ದಾಟಿಕೊಂಡು ಒಂದು ಜೀವನ ಸತ್ಯವನ್ನ ಹೇಳ್ತಾರೆ. ಅಂದ್ರೆ ಇದು ಪೂರ್ಣದಿಂದ ಪೂರ್ಣ ಬಂದಿದೆ, ಪೂರ್ಣದ ಎಡೆಗೆ ಸಾಗುವುದು ಅಂತ ಅನ್ನುವ ಒಂದು ನೋಟ ಏನಿದೆ, ಇದು ಬಹಳಷ್ಟು ನಮ್ಗೆಲ್ಲರಿಗೂ ಬೇಕಾಗಿರುವಂತಹ ಒಂದು ಬಹಳ ಶಕ್ತಿ ಕೊಡುವಂತಹ ನೋಟ ಅಂತ ಅನ್ಸುತ್ತೆ. ಬಹಳ ಗಾಢವಾದ ಕವನ ಆಯ್ಕೆ ಮಾಡಿಕೊಂಡಿದೀಯಾ ವಚನ, ತುಂಬಾ ಧನ್ಯವಾದ. ಚೆನ್ನಾಗಿ ವಾಚನನೂ ಇತ್ತು, ವಿವರಣೆನೂ ಇತ್ತು. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಬೇರೆ ಯಾರಾದರೂ ಮಾತಾಡ್ತಿದ್ರೆ ಮಾತಾಡ್ಬೋದು.
ನಾನು ಸ್ವಲ್ಪ ಹೇಳ್ತೀನಿ. ಒಂದು ತುಂಬಾ ಕಾನ್ಫಿಡೆಂಟ್ ಆಗಿ ನಿನಗೆ ಯಾವುದು ಓದಕ್ಕೆ ಮತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಹಿಡಿಸುತ್ತೆ ಅಂತ ಗೊತ್ತಾಯ್ತು, ಅದನ್ನ ಆಯ್ಕೆ ಮಾಡ್ಕೊಳ್ಳೋದೇ ಒಂದು ಪ್ರತಿಭೆ ಅದು. ಮತ್ತೆ ಅದನ್ನ ಓದುದು ವಿತಿನ್ ಲಿಮಿಟ್ಸ್ ಎಲ್ಲ ಇಟ್ಕೊಂಡು ಅದ್ರೊಳಗಡೆ ಓದುವಂಥದ್ದು ಎರಡು ಚೆನ್ನಾಗಾಯ್ತು. ಆಮೇಲೆ ಅದೊಂದು ನಿನ್ನ ಒಂದು ಪ್ರೆಸೆಂಟೇಶನ್ ಉಲ್ಲೇಖದಲ್ಲಿ ಅದು ನಮ್ಗೆ ಬಹಳ ಇಷ್ಟ ಆಗಿದ್ದು ಆ ಭಾಗ ಅನ್ಸುತ್ತೆ. ಅದಕ್ಕಿಂತ ಹೆಚ್ಚು ಇಷ್ಟ ಆಗ್ತಾ ಇರೋದು ಅದಾದ್ಮೇಲೆ ಅದು ಮೀರಿದ್ದು ಒಂದು ಚಿಕ್ಕ ಕವನ, ಅದು ಎಷ್ಟೆಷ್ಟು ಹೊಸ ಹೊಸ ದಾರಿಗಳನ್ನು ನಮಗೆ ಹುಡುಕ್ ಕೊಡ್ತಾ ಇದೆ, ಅದರಷ್ಟಿಗೆ ಬಿಡ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಕವನನೇ. ಶಿವಾನಂದ ಅವರು ಹೇಳ್ತಾ ಇದ್ದಾಗ ಯಾವುದೋ ಒಂದು ದೃಷ್ಟಿಕೋನನೂ ಇಲ್ಲಿ ತಂದು ಅದು ಅದು ನಮಗೆ ಗ್ರಹಿಸಕ್ ಸಾಧ್ಯ ಆಗುತ್ತೆ. ಆದ್ರೆ ಅದಕ್ಕೆ ತಕ್ಕ ಅನುಭವ, ಅದಕ್ಕೆ ತಕ್ಕ ಓದು ಇವೆಲ್ಲ ಇದ್ರೆ ಅನುಕೂಲ. ಹಾಗಾಗಿ ಎಷ್ಟು ಕವನ ಓದಿದ್ವಿ, ಕವನ ಓದಿದ ಭಾಗ ಎಷ್ಟಿತ್ತು ಇದು ಮುಖ್ಯ ಅಲ್ಲ ಅನ್ನೋದು ನನ್ನ ಪಾಯಿಂಟ್. ಚಿಕ್ಕ ಕವನೇ ಇರ್ಬೋದು, ಆದ್ರೆ ಅದರ ಚರ್ಚೆ ಅದಕ್ಕಿಂತ ನಮ್ಮನ್ನ ಮೀರಿ ಇನ್ನು ಹೊಸ ಹೊಸ ದಾರಿಗಳನ್ನ ತೆಗೆದು ನಮಗೆ ತೋರಿಸ್ಕೊಡ್ಬೋದು ಅನ್ಸುತ್ತೆ. ಅದಕ್ಕೆ ಒಳ್ಳೆ ಉದಾಹರಣೆ ಈಗ ತಾನೇ ಆಗದ ಚರ್ಚೆ. ಧನ್ಯವಾದಗಳು.